ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ವಿಡಿಯೋ. ಯಾಕಪ್ಪ ಅಂದರೆ ಈ ವರ್ಷದ ಮೊದಲನೇ ಸಾರಿ ಏನು ನಾವು ಬಿತ್ತನೆ ಮಾಡ್ತಾ ಇರ್ತೀವಲ್ಲ ಅಂಥ ಸಮಯನೇ ಇದು ಅನ್ಕೋಬೇಕು. ಯಾಕಪ್ಪ ಅಂದರೆ ನಾವು ಇವತ್ತು ನರ್ಸರಿಲಿ ಬೀಜ ಹಾಕಿರೋ ವಿಡಿಯೋ ಮತ್ತು ಅದ್ರ ಜೊತೆಗೇ ಬೀಜ ಹಾಕಿದ ಮೇಲೆ ಎಷ್ಟು ದಿನ ಆದಮೇಲೆ ಮೆಣಸಿನ ಬೀಜ ಮೊಳಕೆ ಒಡೆದ ಮೇಲೆ ಯಾವ ರೀತಿ ಬೆಡ್ ಮೇಲೆ ಟ್ರೈನ ಇಡ್ತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ನಾವು ಹಾಕಂತ ನಮ್ಮೂರಲ್ಲಿರ್ತಕ್ಕಂಥ ನರ್ಸರಿಗಳು. ಯಾಕಂದರೆ ನಮ್ಮೂರಲ್ಲಿ ಸುತ್ತಮುತ್ತ ಭಾಳಷ್ಟು ಹೊಸ ಹೊಸ ನರ್ಸರಿಗಳು ಈ ವರ್ಷ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಏನಪ್ಪ ಅಂದರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ನರ್ಸರಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಯಾಕಂದರೆ ಎಲ್ಲರೂ ಈ ನರ್ಸರಿಯಲ್ಲಿ ಸಸಿ ಹಾಕಿ ತಗೊಂಡೋಗಿ ಹೊಲದಲ್ಲಿ ಹಚ್ಚೋಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಅಂದರೆ ಅದನ್ನೇ ನಾವು ಅವಲಂಬಿಸ್ತಾ ಇದ್ವಿ. ಯಾಕಂದರೆ ಮುಂಚಿತವಾಗಿ ಯಾವ ರೀತಿ ನಾವು ಬಿತ್ತನೆ ಮಾಡ್ತಾ ಇದ್ವಲ್ಲ ಅದನ್ನು ನಾವು ಇವಾಗ ಕಾಣದೇ ಇರ್ಬೋದು ಆಗಂಥ ರೀತಿಯಲ್ಲಿ ಬಂದಿದೆ, ಓಕೆನಾ? ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಲ್ಲಿ ಇದು ಬಂದ್ಬಿಟ್ಟು ಯಾವ ರೀತಿ ನಾವು ಬೀಜನ ಹಾಕ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ, ಎಕ್ಸಾಂಪಲ್ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ಈಗ ಪ್ರಸ್ತುತ ಟ್ರೈ ತೊಗೊತಿದ್ರೆ ಟ್ರೈಯಲ್ಲಿ ಎಲ್ಲ ಗೊಬ್ಬರನ ಸುಮ್ಮನೆ ಹಿಂಗೆ ಈ ಥರ ಹಾಕಿ ಮತ್ತೆ ಗೊಬ್ಬರನೆಲ್ಲ ಸಾಫ್ ಮಾಡ್ತಾರೆ. ಯಾಕಂದರೆ ಆ ಮೆಣಸಿನ ಬೀಜ ಬೆಳವಣಿಗೆ ಆಗೋದಕ್ಕೆ ಅದಕ್ಕೆ ಬೇಕಾದಂಥ ವಾತಾವರಣ ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಊಟ, ನೀರು, ಗಾಳಿ ಎಲ್ಲವನ್ನು ನಾವು ನರ್ಸರಿಯಿಂದ ಅವ್ರು ಏನು ಮಾಡಿರ್ತಾರಲ್ಲ ಅದನ್ನು ಆ ರೀತಿ ಬೆಳವಣಿಗೆ ಅವ್ರನ್ನೆಲ್ಲ ಕೊಟ್ಟು ಗಿಡನ ಬೆಳವಣಿಗೆ ಮಾಡ್ತಾರೆ. ಯಾಕಂದರೆ ಎಷ್ಟು ದಿನದಿಂದ ಹಚ್ಬೇಕು, ನಾನು ಹೋದ ವರ್ಷವೂ ಭಾಳಷ್ಟು ವೀಡಿಯೋಗಳನ್ನು ಈ ರೀತಿ ಮಾಡಿ ನಿಮಗೆ ತೋರಿಸಿದ್ದೀನಿ, ಓಕೆನಾ? ಅದೇ ರೀತಿ ನೋಡಿ ಈ ರೀತಿ ಟ್ರೈ ಮೇಲೆ ಟ್ರೈ ಇಟ್ಟು ಒತ್ತುತ್ತಾರೆ. ಅಂದರೆ ಟ್ರೈ ಮೇಲೆ ಟ್ರೈ ಇಟ್ಟು ಒಂದು 10, 30, 20 ಹಂಗಿಟ್ಟು ಮೇಲಿಂದ ಪ್ರೆಸ್ ಮಾಡಿದರೆ ಏನಾಗುತ್ತಪ್ಪ ಅಂದರೆ ಅದರಲ್ಲಿ ಇರ್ತಕ್ಕಂಥ ಗೊಬ್ಬರ ಒಂದು ಆ ಬಾಕ್ಸ್ ಅದೇನು ಕಾಣುತ್ತಲ್ಲ ನಮಗೆ ಕುಣಿ ಅಂಥದ್ದು, ಆ ಒಂದು ಸಣ್ಣ ಬಾಕ್ಸಲ್ಲಿ ಗೊಬ್ಬರ ಅರ್ಧಕ್ಕೂ ಹೋಗುತ್ತೆ, ಇನ್ನು ಅರ್ಧ ಬಾಕ್ಸ್ ಖಾಲಿ ಉಳಿತೈತೆ. ಸೊ ನೀವಿಲ್ಲಿ ನೋಡ್ಬೋದು, ಈಗ ಮೇಲಿಂದ ಒತ್ತಿದಾಗ ಏನಾಗುತ್ತಪ್ಪ ಅಂದರೆ ಅರ್ಧ ಫುಲ್ ಇರೋ ಗೊಬ್ಬರ ಅರ್ಧ ಮೆತ್ತಗೆ ಪೂರ್ತಿ ಗಟ್ಟಿಗಾಗಿ ಕೆಳಗಡೆ ಹೋಗುತ್ತೆ, ಇನ್ನು ಅರ್ಧ ಅದೇ ಬಾಕ್ಸ್ ಅದೇ ರೀತಿ ಇರುತ್ತೆ. ಅದ್ರಾಗ ಏನು ಹಾಕ್ಬೇಕು, ಅದ್ರಾಗ ಬೀಜ ಹಾಕಿ ಮತ್ತು ಇನ್ನೊಂದು ಸರಿ ಗೊಬ್ಬರನ ಮೇಲಿಂದ ಹಾಕಿ ಸಾಫ್ ಮಾಡಬೇಕು. ಇದಿಷ್ಟು ಆಗುತ್ತಾ ಬೀಜ ಹಾಕೋದು. ಇದಿಷ್ಟೆಲ್ಲ ಬೀಜ ಹಾಕಿ ಈ ರೀತಿ ಎಲ್ಲ ಮುಚ್ಚುತ್ತಾರೆ. ಮುಚ್ಚಿದ ಮೇಲೆ ಏನಾಗುತ್ತಪ್ಪ ಅಂದರೆ 7 ದಿನಗಳ ನಂತರ, ಸೊ 7 ದಿನಗಳ ನಂತರ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ ಮೊಳಕೆ ಬರುತ್ತೆ, ಓಕೆನಾ? ಇವತ್ತು ಪ್ರಸ್ತುತ ನಾವು ಹಾಕಿ 7 ದಿನ ಆಗಿತ್ತು. ಸೊ ಇವತ್ತು ತೆಗಿಯೋಕೆ ಹೋದಾಗೆ ಈ ರೀತಿ ಎಲ್ಲ ಮೊಳಕೆ ಬಂದಿದ್ವಿ. ಅಂದರೆ ಇವತ್ತು ಸಾಯಂಕಾಲ ಆಗೋಷ್ಟೊತ್ತಿಗೆ, ಅಂದರೆ ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಪೂರ್ತಿ ಮೊಳಕೆ ಬಂದಿರ್ತೈತೆ. ಯಾಕಂದರೆ ಎಲ್ಲೊಂದು ಅಲ್ಲೊಂದು ಯಾವುದೋ ಒಂದು ಮಿಸ್ ಆಗಿರುತ್ತೆ ನೋಡಿ. ಈಗ ಇದರಲ್ಲಿ ಒಂದು 5-6 ಮಾತ್ರ ಕಾಣ್ತಾ ಇದ್ದಾವಲ್ಲ, ಇನ್ನು ಬೆಳಕರೆ ಅಂದರೆ ಇವತ್ತೊಂದು ದಿನ ಪೂರ್ತಿ ಕಂಪ್ಲೀಟ್ ಆಗಿಬಿಟ್ರೆ ಏನಾಗತ್ತಂದರೆ ಎಲ್ಲ ಪ್ರತಿಯೊಂದು ಬೀಜನೂ ಮೊಳಕೆ ಹೊಡೆದಿರ್ತವೆ. ಸೊ ನೋಡಿರಿ, ಮೆಣಸಿನ ಬೀಜ ಮೊಳಕೆ ಹೊಡೆಯೋದಕ್ಕೆ ಏನು ಬೇಕಪ್ಪ ಅಂದರೆ ಒಂದು 7ರಿಂದ 8 ದಿನಗಳ ಕಂಪಲ್ಸರಿ ಬೇಕೇ ಬೇಕು. ಸೊ ಇದು ನಮ್ಮ ಗಮನದಲ್ಲಿರಬೇಕು. ಸೊ ನರ್ಸರಿ ಅವ್ರಿಗೆ ಕೂಡ ಭಾಳಷ್ಟು ಅನುಭವ ಇರುತ್ತೆ ಇದರಲ್ಲಿ. ಸೊ ಅವರೇ ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಸೊ ನಾವೇನಂದರೆ ನಾವು ಮುಂದೆ ನಿಂತ್ಕೊಂಡು ಸೊ ನೋಡ್ತಾ ಇರ್ಬೇಕಷ್ಟೇ, ಯಾವ ರೀತಿ ಏನು ಮಾಡ್ತಾರೆ ಏನಿಲ್ಲ ಅಂತೇಳಿ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ನಾವು 7 ದಿನ ಆಗಿರೋದಕ್ಕೋಸ್ಕರ ಟ್ರೈನೆಲ್ಲ ಬೆಡ್ ಮೇಲೆ ಇಡ್ತಾ ಇದ್ವಿ. ಟ್ರೈನ್ ನೋಡಿ ಬೆಡ್ ಇಷ್ಟು ಇವಾಗೆಲ್ಲ ಬೆಡ್ ಹಾಸಿದ್ರು. ಸೊ ಬೆಡ್ಡಲ್ಲಿ ಹಾಸಿ ಬಂದು ನಮಗೆಲ್ಲ ಎಲ್ಲ ತೆಗಿತಾ ಇದ್ದಾರೆ. ಸೊ ನಮಗೆಲ್ಲ ನೀಟಾಗಿ ತಕ್ಕೊಂಡು ತೆಗಿಬೇಕಾದ್ರೆ ಭಾಳಷ್ಟು ಹುಷಾರಿಂದ ತೆಗಿಸ್ಬೇಕು. ಯಾಕಂದರೆ ಮೊಳಕೆ ಹೊಡೆದಿರ್ತಕ್ಕಂಥವು ಅಲ್ಲೇ ಚೂಟ್ಬಿಟ್ರೆ ಏನಾಗುತ್ತಪ್ಪ ಅಂದ್ರೆ ಒಂದು ಬೀಜ ನಮಗೆ ವೇಸ್ಟ್ ಆಗುತ್ತೆ. ಯಾಕಂದರೆ ಮುಂದೆ ಬೆಳೆದ ಮೇಲೆ ಒಂದು ಬೀಜ 1 ರೂಪಾಯಿಗೆ ನಾವು ಒಂದು ಗಿಡ ಒಂದು ಸಸಿ ಏನಾಗಿತ್ತಲ್ಲ ಅದು 1 ರೂಪಾಯಿ, ಆ ರೀತಿ 3 ರೂಪಾಯಿ 2 ರೂಪಾಯಲ್ಲೂ ಮಾರ್ಕೋಬೋದು. ಯಾಕಂದರೆ ಇವಾಗ ನಾವು ನೀಟಾಗಿ ಬೆಳೆಸ್ಬೇಕು. ಯಾಕಂದರೆ ಇವೇನಾಗಂದ್ರೆ ಟ್ರೈ ತಗೊಳ್ಬೇಕಾರ ಏನಾರ ಆ ತೂಮು ಮುರಿತಪ್ಪ ಅಂದರೆ ಮತ್ತೆ ಆ ಬೀಜ ವೇಸ್ಟ್ ಆಗುತ್ತೆ. ಸೊ ಈ ಟ್ರೈ ತೊಗೋಬೇಕಾದ್ರೆ ನಿಧಾನಕ್ಕೆ ತೊಗೋಬೇಕು. ಇದು ನಮಗೆ ಬಹಳ ಇಂಪಾರ್ಟೆಂಟ್, ಓಕೆನಾ. ತೊಗೊಂಡ್ಮೇಲೆ ಏನು ಹೇಳ್ತಾರೆ, ಬೆಡ್ ಹಾಸಿ ನೋಡಿ ಈ ಥರ ಎಲ್ಲ ಇಟ್ಬಿಟ್ಟಿರ್ತಾರೆ. ನಮ್ಮ ಮೇಲೆ ನಮ್ಮ ಹೆಸ್ರು ಬರೆದಿರುತ್ತಲ್ಲ, ನಾವು ಎಷ್ಟು ಹಾಕಿರ್ತೀವಿ ಅಂದರೆ ನಾವು 7 ಎಕರೆ ಮೆಣಸಿನ ಬೀಜ ಇವತ್ತು ಈ ವರ್ಷ ಮಾಡ್ತೀವಿ. ಸೊ 7 ಎಕರೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೆಣಸಿನ ಬೀಜನ ನಾವು ಹಾಕಿದ್ದೀವಿ. ಸೊ ಹಾಕಿದ ಮೇಲೆ ನೋಡಿ ಯಾವ ರೀತಿ ಅವ್ರು ಬೆಡ್ ಹಾಸಿದ ಮೇಲೆ ಈ ರೀತಿ ಇಟ್ಕೊಂತ ಹೋಗ್ತಾರೆ. ನಮ್ಮ ಇಲ್ಲಿ ಐತೆ ನೋಡ್ರಿ ನಮ್ಮ ಹೆಸರು, ನಮ್ಮ ತಂದೆ ಹೆಸರು ಬರ್ಸಿದ್ವಿ ನಾವು. ಸೊ ಅವ್ರ ಹೆಸ್ರ ಮೇಲೆ ಇಟ್ಟು ಈ ಥರ ಮಾಡ್ತಾ ಹೋಗ್ತಾರೆ. ಬೆಡ್ ಮೇಲೆ ಆ ಟ್ರೈಗಳನ್ನು ಇಡ್ತಾ ಹೋಗ್ತಾರೆ. ಈ ರೀತಿ ಇಡ್ಬೇಕಾದ್ರೆ ಭಾಳ ಹುಷಾರು. ಯಾಕಂದರೆ ಆ ತಾಡ್ಪಾಲ್ ಏನೈತಲ್ಲ ಅದ್ರ ಮೇಲೇ ನಾವು ಟ್ರೈನ ಇಡೋಷ್ಟು ಇದು ಮಾಡ್ಬೇಕು. ಯಾಕಂದರೆ ನೆಲದ ಮೇಲೆ ಟ್ರೈ ಬಿತ್ತಂದರೆ ಆ ಮೊಳಕೆ ಹೊಡೆದ ಮೇಲೆ ಬೀಜ ಬೇರು ಬರುತ್ತಲ್ಲ, ಬೇರು ಕೂಡ ಆ ಮಣ್ಣಡೆಗೆ ಹೋಗ್ಬಿಡ್ತದೆ ಮಣ್ಣಿನ ಮೇಲೆ ಇಟ್ಟರೆ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ತಾಡ್ಪಾಲ್ ಇಟ್ಟು ತಾಡ್ಪಾಲ್ ಮೇಲೆ ನಾವು ಟ್ರೈ ಇಟ್ಟರೆ ಭಾಳಷ್ಟು ಸೂಕ್ತ. ಯಾಕಂದರೆ ಇದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಬೇರು ಮತ್ತು ಚೆನ್ನಾಗಿ ಫಲವತ್ತತೆಯಿಂದ ಗೊಬ್ಬರ ಇರೋದ್ರಿಂದ ಬೇರು ಕೂಡ ಸಾಕಷ್ಟು ಬೇಗ ಬೆಳೀತಿರ್ತವೆ. ಆ ಮಣ್ಣಿದ್ರೆ ಏನಾಗುತ್ತಪ್ಪ ಅಂದ್ರೆ ಮಣ್ಣು ಕೆಳಗೆ ಕೂಡ ಹೋಗಿ ಬೇರು ಸೇರ್ಕೊಂಡ್ಬಿಡ್ತವೆ. ಮುಂದೆ ಸಸಿ ಕಿತ್ತುವಕಾರ ನಮಗೆ ಭಾಳಷ್ಟು ತೊಂದರೆ ಆಗುತ್ತೆ, ಓಕೆನಾ. ನೋಡ್ರಿ ಈ ರೀತಿ ಎಲ್ಲ ಇಡ್ತಾ ಇದ್ದಾರೆ. ಇಲ್ಲಿ ನರ್ಸರಿಯಲ್ಲಿ ಯಾಕೆ ಈ ರೀತಿ ಬೀಜ ಹಾಕಿರ್ಬೇಕು ಅಂದರೆ ಆ ಬೀಜ ಬೆಳೆಯೋಕ್ಕೆ ಏನೇನು ಬೇಕಾಗುತ್ತಲ್ವ, ಗಾಳಿ, ನೀರು, ಮಳೆ ಬಂದಾಗ ಮುಚ್ಚೋದು, ಈ ರೀತಿ ಎಲ್ಲ ಪ್ರತಿಯೊಂದು ಅವರು ಮಾಡ್ತಾ ಇರ್ತಾರೆ ನರ್ಸರಿ ಅವರು, ಓಕೆನಾ. ಈ ರೀತಿ ಕೊಟ್ಬಿಟ್ರೆ ನಮಗೇನಪ್ಪ, ನಾವು ಸಸಿ 40 ದಿನ 35 ದಿನದ ಮೇಲೆ ಸಸಿನ ಕಿತ್ತುತ್ತೀವಲ್ಲ, ಸೊ ಅಲ್ಲಿವರೆಗೂ ಏನಾಗಿರುತ್ತೆ ಅಂದರೆ ಎಲ್ಲ ಅವ್ರದ್ದೇ, ಓಕೆನಾ. ಅದರಲ್ಲಿ ಏನೋ ಒಂದು ಪ್ರಾಬ್ಲಮ್ ಆದರೂ ಕೂಡ ಅವರೇ ತುಂಬಿಸ್ಕೊಂಡು ಹೋಗ್ತಾರೆ. ಏನಿಲ್ಲಪ್ಪ ಅಂದ್ರೆ ನಮಗೆ ಓನ್ಲಿ 40 ಸಸಿ ಕಿತ್ತ ಮೇಲೆ ನಾವು ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ ಆಲ್ರೆಡಿ ಇವೆಲ್ಲ ಹಾಕಿರೋರು ಬೋರ್ವೆಲ್ಗೆ ಹೊಲನ ಸಸಿ ಹಚ್ತಾ ಇರ್ತಾರಲ್ಲ ಅವರೆಲ್ಲ ಆಲ್ರೆಡಿ ಮುಂದೆ ಹಾಕಿದ್ದಾರೆ. ಎಷ್ಟೆಲ್ಲ ಬೆಳೆದಿದ್ದಾಗಲೇ ಈ ಒಂದು 3-4 ದಿನದಲ್ಲಿ ಕಿತ್ತು ಆ ರೀತಿ ಕೂಡ ಬೆಳೆಸಿದ್ದಾರೆ. ಇದೆಲ್ಲ ಇವಾಗ ನಮ್ಮದು ನಾವು ಇಟ್ಟಿರ್ತಕ್ಕಂಥದ್ದು ಟ್ರೈ ನೋಡಿ ಎಷ್ಟು ಚಂದ ಕಾಣ್ತಿದೆ. ಸೊ ಇದ್ರ ಮೇಲೆ ಮಳೆ ಬಂತಂದರೆ ತಾಡ್ಪಾಲ್ ಆಟ ಪೈಪ್ ಮೇಲೆ ತಾಡ್ಪಾಲ್ ಹಾಕಿ ಮುಚ್ಚಿ ಸೇವ್ ಮಾಡಿಬಿಡ್ತಾರೆ. ಮತ್ತು ಬೆಳಗ್ಗೆ ಮಳೆ ನಿಂತಿರ್ತದೆ, ಮತ್ತೆ ತೆಗಿತಾರೆ, ಮತ್ತು ಸಾಯಂಕಾಲ ಮತ್ತೆ ಹಾಕ್ತಾರೆ. ಈ ರೀತಿ ಮಾಡಿ ಏನಾಗುತ್ತಪ್ಪ ಅಂದ್ರೆ ಆ ತಕ್ಕಂಥ ವಾತಾವರಣ ಮಾಡಿ ಅವುಗಳನ್ನ ನರ್ಸರಿ ಅವರು ಬೆಳೆಸ್ತಾರೆ, ಓಕೆನಾ.
ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಇವತ್ತು ಯಾವ ರೀತಿ ಬೀಜ ಹಾಕಿದ ಮೇಲೆ 7 ದಿನ ಮೇಲೆ ಎಷ್ಟು ರೀತಿ ಮೊಳಕೆ ಹೊಡೆದಿತ್ತು ಅದನ್ನು ಅನ್ನೋದನ್ನು, ಮತ್ತು ಯಾವ ರೀತಿ ಮೊಳಕೆ ಹೊಡೆದ ಮೇಲೆ ಯಾವ ರೀತಿ ಬೆಡ್ಗಿಡ್ಬೇಕು ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಓಕೆ, ನಾನು ಪ್ರತಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಸಿ ಬಂತು, ಎಷ್ಟು ದಿನಕ್ಕೆ ಯಾವ ರೀತಿ ಬೆಳೆದಿದೆ ಅನ್ನೋದನ್ನು ಪ್ರತಿಯೊಂದು ನಿಮಗೆ ಅಪ್ಡೇಟ್ ತಿಳಿಸ್ತಾ ಹೋಗ್ತೀನಿ. ಓಕೆ, ನಾನು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.